ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ, welcome to the session. Friends, ಇವತ್ತು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರು ಜನಿಸಿದ್ದು 31 ಜನವರಿ 1896ರಲ್ಲಿ ಧಾರವಾಡದಲ್ಲಿ ಜನಿಸ್ತಾರೆ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಇವರು ಧಾರವಾಡ, ಗದಗ, ಹುಬ್ಬಳ್ಳಿಗಳಲ್ಲಿ ಶಿಕ್ಷಕರಾಗಿ, ಆಕಾಶವಾಣಿಯ ಸಾಹಿತ್ಯ ಸಲಹೆಗಾರರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರು ಹಲವಾರು ಕೃತಿಗಳನ್ನ ರಚಿಸಿದ್ದಾರೆ. ಅವುಗಳಲ್ಲಿ ಗರಿ, ಗಂಗಾವತರಣ, ನಾದಲೀಲೆ, ಸಖಿಗೀತ, ಉಯ್ಯಾಲೆ, ಅರಳು ಮರಳು ಇತ್ಯಾದಿ ಕವನ ಸಂಕಲನಗಳಾಗಿವೆ. ದೆವ್ವದ ಮನೆ, ನಗೆ ಹೊಗೆ ಇವು ನಾಟಕಗಳು. ಸಾಹಿತ್ಯದ ವಿರಾಟ್ ಸ್ವರೂಪ, ಕಾವೋದ್ಯೋಗ ಇವು ವಿಮರ್ಶಾತ್ಮಕ ಕೃತಿಗಳಾಗಿವೆ. ಇವರು ಜಯಕರ್ನಾಟಕ, ಜೀವನ ಪತ್ರಿಕೆಗಳ ಸಂಪಾದಕರಾಗಿದ್ದರು. ಮರಾಠಿ ಭಾಷೆಯಲ್ಲೂ ಸಾಹಿತ್ಯವನ್ನ ರಚಿಸಿದ್ದಾರೆ. ಇವರು ಮೈಸೂರು ವಿಶ್ವವಿದ್ಯಾನಿಲಯ, ಕರ್ನಾಟಕ ವಿಶ್ವವಿದ್ಯಾನಿಲಯ, ವಾರಣಾಸಿ ಕಾಶಿ ವಿದ್ಯಾಪೀಠಗಳಿಂದ ಗೌರವ ಡಾಕ್ಟರೇಟ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಮತ್ತು ಫೆಲೋಶಿಪ್, ಪದ್ಮಶ್ರೀ ಪ್ರಶಸ್ತಿಯನ್ನ ಕೂಡ ಪಡೆದಿದ್ದಾರೆ. ಇವರ 4 ತಂತಿ ಕವನ ಸಂಕಲನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇವರು ಮರಣವನ್ನ ಹೊಂದಿದ್ದು, ನಿಧನವಾಗಿದ್ದು 1981ರಲ್ಲಿ. ಇದು 7ನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತಹ ಮಾಹಿತಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇವರನ್ನ ವರಕವಿ, ಚಿರಕವಿ, ಶಬ್ದಗಾರುಡಿಗ ಅಂತ ಕರಿತೀವಿ. ಇವರ ಒಂದು ಹೇಳಿಕೆ ಯಾವುದೆಂದ್ರೆ ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ. ಇವರು ಧಾರವಾಡದ ಸಾಧನಾಕೇರಿಯವರು. ಇವರ ತಂದೆ ರಾಮಚಂದ್ರ, ತಾಯಿ ಅಂಬಿಕಾ. ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಇವರ ಮೊದಲ ಸಂಕಲನ ಕವನ ಇವರ ಮೊದಲ ಕವನ ಯಾವುದೆಂದ್ರೆ ಕೃಷ್ಣಕುಮಾರಿ. ಇದು ವಾರ್ತಕ ಷಟ್ಪದಿಯಲ್ಲಿದೆ. ಇವರ ಪ್ರಥಮ ಕವನ ಸಂಕಲನ ಗರಿ. ಮೇಘದೂತ ಅನ್ನೋದು ಕಾಳಿದಾಸನ ಕಾವ್ಯದ ಅನುವಾದ ಕೃತಿಯಾಗಿದೆ. ನಾದಲೀಲೆ, ಹಾಡುಪಾಡು ಇವು ಶೋಕಗೀತೆಗಳು. ಗಂಗಾವತರಣ, ಅರಳು ಮರಳು, ನಾಲ್ಕು ತಂತಿ, ಮೂರ್ತಿ ಮತ್ತು ಕಾಮಕಸ್ತೂರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಕನ್ನಡ ಮೇಘದೂತ, ಹಾಡುಪಾಡು, ಗಂಗಾವತರಣ, ಸೂರ್ಯಪಾನ, ಹೃದಯ ಸಮುದ್ರ, ಮುಕ್ತಕಂಠ, ಜೀವಲಹರಿ, ಅರಳು ಮರಳು, ನಮನ, ಯಕ್ಷಾಯಕ್ಷಿ, ನಾಲ್ಕು ತಂತಿ, ಮರ್ಯಾದೆ, ಶ್ರೀಮಾತಾ, ಇದು ನಭೋವಾಣಿ, ಮತ್ತೆ ಶ್ರಾವಣ ಬಂತು, ಒಲವೇ ನಮ್ಮ ಬದುಕು, ವಿನಯ ಇವು ಆಯ್ದ ಕವನ ಸಂಕಲನಗಳಾಗಿವೆ. ಇವರ ನಾಟಕಗಳು ಯಾವುವೆಂದರೆ ತಿರುಕನ ಪಿಡುಗು, ಉದ್ಧಾರ, ನಗೆ ಹೊಗೆ, ಹುಚ್ಚಾಟಗಳು ಮತ್ತು ಇತರ ನಾಟಕಗಳು, ಹಳೆಯ ಗೆನೆಯರು. ಇವರ ಅಸಂಗತ ನಾಟಕಗಳು ಸಾಯೋ ಆಟ, ದೆವ್ವದ ಮನೆ, ಹೊಸ ಸಂಸಾರ. ಇವರು ಮರಾಠಿ ಭಾಷೆಯಲ್ಲೂ ಕೂಡ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಸಂವಾದ, ವಿಠಲ ಸಂಪ್ರದಾಯ, ಶಾಂತಲಾ, ಪಥ ಸಂಚಲನಗಳಾಗಿವೆ. ಕಥಾ ಸಂಕಲನ ನಿರಾಭರಣ ಸುಂದರಿ.
ಇವರಿಗಿದ್ದ ಬಿರುದು ಕನ್ನಡದ ವರಕವಿ, ಚಿರಕವಿ ಹಾಗೆ ಶಬ್ದಗಾರುಡಿಗ ಅಂತ. ಇವರ 4 ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ್ದು 1973ರಲ್ಲಿ. ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದ್ದು 1959ರಲ್ಲಿ. ಇವರಿಗೆ ಮೊದಲು ಜ್ಞಾನಪೀಠ ಪ್ರಶಸ್ತಿ ಲಭಿಸುವ ಮೊದಲು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದು 1959ರಲ್ಲಿ, ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದು 1973ರಲ್ಲಿ. ಇವರು ವಾಗ್ಭೂಷಣ ಪತ್ರಿಕೆಯ ಸಂಪಾದಕ ಮಂಡಳಿಯ ಸದಸ್ಯರಾಗಿದ್ದರು. ಸ್ವಧರ್ಮ, ಜಯ ಕರ್ನಾಟಕ, ಜೀವನ ಪತ್ರಿಕೆಯ ಸಂಪಾದಕರು ಕೂಡ ಆಗಿದ್ರು. 1972ರಲ್ಲಿ ಕರ್ನಾಟಕ ಸರ್ಕಾರ ಬೇಂದ್ರೆಯವರ ಕುರಿತು ಸಾಕ್ಷ್ಯಚಿತ್ರವನ್ನ ತಯಾರಿಸಿದೆ. 1935ರಲ್ಲಿ ಮುಂಬಯಿಯಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ರು. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ರು. ಇವರು ಹಲವಾರು ನಾಣ್ಣುಡಿಗಳನ್ನ, ಹೇಳಿಕೆಗಳನ್ನ ನೀಡಿದ್ದಾರೆ. ಅವುಗಳಲ್ಲಿ ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬುದು ಬಹಳ ಪ್ರಸಿದ್ಧಿಯನ್ನ ಹೊಂದಿದೆ. ಹಾಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಇದು ಎಂಬ ಕವಿತೆಯ ಮೂಲಕ ಕಾಲದ ಬಗ್ಗೆ ಎಚ್ಚರಿಸಿದಂತಹ ಕವಿ ಬೇಂದ್ರೆಯವರು. ಇವರು ಹಲವಾರು ಕವಿತೆಯ ಪ್ರಮುಖ ಸಾಲುಗಳನ್ನ ಬರೆದಿದ್ದಾರೆ. ಕುರುಡು ಕಾಂಚನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಇದು ಶ್ರೀಮಂತರ ಮದಾಂಧವನ್ನ ನಿರೂಪಿಸಿದಂತಹ ಕವಿತೆಯಾಗಿದೆ. ಹಾಗೆ ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ ಕೂಡ ಇವರೇ ಹೇಳಿದ್ದಾರೆ. ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ ಕೂಡ. ಯಾಕ ಬರಲಿಲ್ಲವ ಹುಬ್ಬಳ್ಳಿಯಾವ, ವಾರದಾಗ 3 ಸಾತಿ ಬಂದು ಹೋಗಾವ, ಇವೆಲ್ಲವೂ ಕೂಡ ಬೇಂದ್ರೆಯವರೇ ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ ಅಲ್ಲಿ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.